Koo Koo TV.
ಶಿಮ್ರಾನ್ಗಾಡ್ ಎಂಬ ಹೆಸರಿನ ಊರಿತ್ತು. ಅಲ್ಲಿ ಸಮೀರ್ ಎಂಬ ವ್ಯಕ್ತಿ ಸಮೋಸ ವ್ಯಾಪಾರ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದ. ಸಮೀರ್ ಅಂಗಡಿಯ ಎದುರುಗಡೆ ಸುಯೋಗ್ ಎಂಬ ವ್ಯಕ್ತಿ ಪಾನಿಪುರಿ ವ್ಯಾಪಾರ ಮಾಡ್ತಾ ಇದ್ದ.
ಮತ್ತೆ ನಿನ್ನ ಪಾನಿಪುರಿ ಅಂಗಡಿ ಹೇಗೆ ನಡೀತಾ ಇದೆ? ಇತ್ತೀಚೆಗೆ ತುಂಬಾ ಜನ ನಿನ್ನ ಅಂಗಡಿ ಹತ್ರ ಕಾಣಿಸ್ತಾ ಇಲ್ವಲ್ಲ? ಬಹುಶಃ ನನ್ನ ಅಂಗಡಿಲಿ ಜನ ಸಮೋಸ ತಿನ್ನೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ ಅನ್ಸುತ್ತೆ. ಅಣ್ಣ ಸಮೀರ್, ನಿನ್ನ ಅಂಗಡಿ ನನ್ನ ಅಂಗಡಿ ಮುಂದೆನೇ ಇರೋದು. ನನಗೆ ನಿನ್ನ ಅಂಗಡಿಲೂ ಕೂಡ ಜನ ಕಾಣಿಸ್ತಾ ಇಲ್ವಲ್ಲ? ಹಾಗಿದ್ರೆ ಜನ ಎಲ್ಲಿಗೆ ಹೋದ್ರು? ಬಹುಶಃ ಅವ್ರು ನಿನ್ ಸಮೋಸ ತಿಂದು ಹೊಟ್ಟೆ ಹಾಳಾಗಿರ್ಬೇಕು ಅನ್ಸುತ್ತೆ. <laughs>
ಇಬ್ರೂ ಅವ್ರ ಪಾಡಿಗೆ ಅವ್ರು ಹೋಗ್ಬಿಡ್ತಾರೆ. ಕೆಲವು ದಿನಗಳ ನಂತರ ಸಿಟಿಯಿಂದ ಪೂನಂ ಎಂಬ ಹೆಂಗಸು ಆ ಊರಿಗೆ ಬರ್ತಾಳೆ. ಪೂನಂ ಆ ಊರಿಗೆ ಬಂದ ತಕ್ಷಣ ಊರಿನ ಜನರು ಸುಯೋಗ್ ಪಾನಿಪುರಿನೂ ತಿಂತಾ ಇರ್ಲಿಲ್ಲ, ಮತ್ತೆ ಸಮೀರ್ ಸಮೋಸ ಕೂಡ ತಿಂತಾ ಇರ್ಲಿಲ್ಲ. ಇವರಿಬ್ರು ಮತ್ತೆ ಒಬ್ರಿಗೊಬ್ರು ಭೇಟಿ ಆಗ್ತಾರೆ.
ಅಣ್ಣ ಸುಯೋಗ್, ನಿನ್ನ ವ್ಯಾಪಾರ ಹೇಗೆ ನಡೀತಾ ಇದೆ? ಅಯ್ಯೋ, ಏನಂತ ಹೇಳಿ ಸಮೀರ್, ಇತ್ತೀಚೆಗೆ ಯಾರು ಪಾನಿಪುರಿ ತಿನ್ನಕ್ಕೆ ಬರ್ತಾ ಇಲ್ಲ. ವ್ಯಾಪಾರ ಇದ್ದಕ್ಕಿದ್ದಂಗೆ ಎಷ್ಟೊಂದು ಕೆಳಗಡೆ ಹೋಯ್ತು ಅಂತ ಗೊತ್ತಾಗ್ಲೇ ಇಲ್ಲ. ಏನ್ ಮಾಡೋದಣ್ಣ? ನನ್ನ ಕತೆನೂ ಹಾಗೆ ಆಗಿದೆ ಸುಯೋಗಣ. ನಾನ್ ಕೇಳ್ಪಟ್ಟೆ ಯಾವ್ದೋ ಪೂನಮ್ ಅನ್ನೋ ಹೆಂಗ್ಸು ಈ ಊರಿಗೆ ಬಂದಿದ್ದಾಳಂತೆ, ಮತ್ತೆ ಅವಳು ಯಾವ್ದೋ ಹೊಸ ತಿನ್ನುವಂತ ವಸ್ತುನ ಮಾರಾಟ ಮಾಡಕ್ ಶುರು ಮಾಡಿದಾಳಂತೆ. ಹಾಗಿದ್ರೆ ಬಾ, ಹೋಗ್ಬಿಟ್ಟು ನೋಡ್ಕೊಂಡ್ ಬರೋಣ.
ಸಮೀರ್ ಮತ್ತೆ ಸುಯೋಗ್ ಇಬ್ರು ಪೂನಂ ಅಂಗಡಿಗೆ ಹೋಗ್ತಾರೆ. ಅವ್ರು ಬಂದ್ ನೋಡ್ದಾಗ ಎಲ್ರೂ ಗೋಲ್ ಗೋಲಾಗಿ ಏನೋ ಒಂದನ್ನ ತಿಂತಾ ಇದ್ರು.
ಪೂನಮ್ ಅವ್ರೆ, ನೀವಿದು ಗುಂಡು ಗುಂಡಾಗಿ ಏನ್ ಮಾಡ್ತಾ ಇದ್ದೀರಾ?
ಇದಕ್ಕೆ ಮೋಮೋಸ್ ಅಂತ ಕರೀತಾರೆ. ನಾನಿದನ್ನ ಸಿಟಿಗೆ ಹೋಗಿ ಕಲ್ತ್ಕೊಂಡ್ ಬಂದಿದ್ದೀನಿ. ಈ ಅಂಗಡಿ ಓಪನ್ ಮಾಡ್ದಾಗಿಂದ ಈ ಊರಿನ ಜನರು ನನ್ನ ಹತ್ರ ಇರೋ ಈ ಟೇಸ್ಟಿ ಮೋಮೋಸ್ನ ತಿನ್ನಕ್ ಬರ್ತಾರೆ. ಯಾರಿಗೂ ನೀವು ಮಾಡೋ ಸಮೋಸ ಮತ್ತೆ ಪಾನಿಪುರಿ ಇಷ್ಟ ಆಗಲ್ಲ.
ನೀನು ಈ ಊರಿಗೆ ಹೊಸಬಳು. ಈ ಮೋಮೋಸ್ ವ್ಯಾಪಾರನ ಈಗಿಂದ ಈಗಲೇ ನಿಲ್ಲಿಸ್ಬಿಡು. ನಿನ್ನ ಮೋಮೋಸ್ ಕಾರಣದಿಂದ ನನ್ನ ಹತ್ರ ಯಾರು ಪಾನಿಪುರಿ ತಿನ್ನಕ್ಕೆ ಬರ್ತಾ ಇಲ್ಲ. ಸರಿಯಾಗಿ ಹೇಳ್ದೆ, ಇವಳ ಅಂಗಡಿಯಿಂದಾಗಿ ನನ್ನ ಅಂಗಡಿಗೂ ಯಾರು ಸಮೋಸ ತಿನ್ನಕ್ಕೆ ಬರ್ತಾ ಇಲ್ಲ.
ನಾನ್ ಮೋಮೋಸ್ ವ್ಯಾಪಾರನ ಬಂದ್ ಮಾಡಲ್ಲ. ನೀವು ಏನ್ ಬೇಕಾದ್ರೂ ಮಾಡಿ, ನಾನ್ ಮೋಮೋಸ್ ವ್ಯಾಪಾರನ ಮಾಡ್ಬೇಕು. ನನ್ಗೆ ಧಮ್ಕಿ ಹಾಕಕ್ ಬರ್ತಾರೆ. ಸಮೀರ್ ಮತ್ತೆ ಸುಯೋಗ್ ಅಲ್ಲಿಂದ ಹೊರಟು ಹೋಗ್ತಾರೆ. ದಾರಿಯಲ್ಲಿ ನಿಂತ್ಕೊಂಡು ಅವರಿಬ್ರು ಚರ್ಚೆ ಮಾಡ್ತಾ ಇರ್ತಾರೆ.
ನನ್ನ ಹತ್ರ ಒಂದು ಐಡಿಯಾ ಇದೆ. ಯಾವ ರೀತಿ ಪೂನಮ್ಮು ಸಿಟಿಯಲ್ಲಿ ಮೋಮೋಸ್ ಮಾಡೋದನ್ನ ಕಲ್ತ್ಕೊಂಡು ಬಂದ್ಲೋ, ಅದೇ ರೀತಿಲಿ ನಾವಿಬ್ರು ಕೂಡ ಸಿಟಿಗೆ ಹೋಗಿ ಏನಾದ್ರೂ ಒಂದು ಕಲ್ತ್ಕೊಂಡು ಬರ್ಬೇಕು. ಈ ಪೂನಮ್ಗೆ ಬುದ್ಧಿ ಕಲ್ಸೋದಕ್ಕೆ ನಾವಿಬ್ರು ಒಟ್ಟಿಗೆ ಸೇರ್ಕೊಂಡು ಏನಾದ್ರೂ ಒಂದು ಮಾಡ್ಲೇಬೇಕು. ಏನ್ ಹೇಳ್ತೀಯಾ? ಹಾ, ನಾನು ನಿನ್ ಜೊತೆ ಕೈ ಜೋಡಿಸ್ತೀನಿ.
ಸಮೀರ್ ಮತ್ತೆ ಸುಯೋಗ್ ಸಿಟಿ ಹತ್ರ ಹೋಗ್ತಾರೆ. ಮಧ್ಯದಲ್ಲಿ ಅವ್ರಿಗೆ ಕಾಡಿನ ರಸ್ತೆ ಸಿಗುತ್ತೆ. ಅವರಿಬ್ರು ಕಾಡಿನ ರಸ್ತೆಯಲ್ಲಿ ಹೋಗ್ತಿರುವಾಗ ಸಮೀರ್ನ ಕಾಲು ಜಾರ್ಬಿಡುತ್ತೆ. ಅವನು ಜಾರ್ಕೊಂಡು ಒಂದು ಗುಂಡಿಯಲ್ಲಿ ಬೀಳ್ತಾನೆ.
ಅರೆ ಸಮೀರ್, ನೀನ್ ಎಲ್ ಬಂದ್ಬಿದ್ಯಪ್ಪ? ಈ ಗುಂಡಿ ಇಲ್ಲಿ ಹೇಗ್ ಬಂತು? ಪಕ್ಕ ಯಾವ್ದೋ ಶಿಕಾರಿ ಯಾವ್ದೋ ಪ್ರಾಣಿ ಬೀಳ್ಲಿ ಅಂತ ಗುಂಡಿ ತೋಡಿಟ್ಟಿರೋದನ್ಸುತ್ತೆ.
ಆ ಗುಂಡಿಯಿಂದ ಸಮೀರ್ ಸುಯೋಗ್ಗೆ ಜೋರಾಗಿ ಕೂಗ್ತಾನೆ.
ಸುಯೋಗ್, ಕೆಳಗಡೆ ಬಾ, ಇಲ್ಲಿ ಕೆಳಗಡೆ ಬೇರೆ ಪ್ರಪಂಚನೇ ಇದೆ.
ಅವನ್ ಬಂದ್ ನೋಡ್ದಾಗ ಆ ಗುಂಡಿ ಒಳಗಡೆ ಒಂದು ಹೊಸ ಪ್ರಪಂಚನೇ ಇರುತ್ತೆ. ಅಲ್ಲಿ ದೂರ ದೂರದಲ್ಲಿ ಹೊಳೆಯುತ್ತಿರೋ ಆಲೂಗಡ್ಡೆ ಗಿಡಗಳು ಕಾಣಿಸ್ಕೊಳ್ಳುತ್ತೆ. ಇಬ್ರೂ ಇದನ್ನೆಲ್ಲ ನೋಡಿ ತುಂಬಾನೇ ಆಶ್ಚರ್ಯಗೊಳ್ತಾರೆ. ಆಗ ಅಲ್ಲಿ ಒಬ್ಬ ಸಾಧು ಬರ್ತಾರೆ.
ನೀವಿಬ್ರು ಇಲ್ಲಿ ಏನ್ ಮಾಡ್ತಾ ಇದೀರಾ ಮಕ್ಳೇ? ಅದು ನಾವು ಸಿಟಿ ಕಡೆ ಹೋಗ್ತಾ ಇದ್ವಿ. ನಾನು ಅಪ್ಪಿ ತಪ್ಪಿ ಈ ಗುಂಡಿ ಒಳಗಡೆ ಬಿದ್ಬಿಟ್ಟೆ. ನಾನು ಕೆಳಗಡೆ ಬಿದ್ದಾಗ ನೋಡ್ದೆ, ಇಲ್ಲಂತೂ ಬೇರೆ ಪ್ರಪಂಚನೇ ಇದೆಯಲ್ಲ. ಮತ್ತೆ ಯಾವ ಕಡೆ ನೋಡಿದ್ರು ಕೂಡ ಎಲ್ಲ ಕಡೆ ಆಲೂಗಡ್ಡೆನೆ ಕಾಣಿಸ್ತಾ ಇದೆ. ಇದ್ಯಾವುದೇ ಸಾಮಾನ್ಯ ಆಲೂಗಡ್ಡೆ ಅಲ್ಲ. ಈ ಆಲೂಗಡ್ಡೆ ಈ ಚೇನ ಪೂರ್ತಿ ಮಾಡುತ್ತೆ. ಒಂದ್ ವೇಳೆ ಹಾಗಾದ್ರೆ ನನಗೂ ಕೂಡ ಒಂದು ಆಲೂಗಡ್ಡೆ ತಿನ್ನೋದಕ್ಕೆ ಪರ್ಮಿಷನ್ ಕೊಡಿ. ನನಗೂ ಒಂದು ಇಚ್ಛೆ ಇದೆ, ನನಗೆ ನನ್ನ ಪಾನಿಪುರಿ ಅಂಗಡಿ ಇಡೀ ಊರಿನಲ್ಲೇ ಪ್ರಸಿದ್ಧಿ ಆಗ್ಬೇಕು. ನಂದು ಇಚ್ಛೆ ಇದೆ, ನನ್ನ ಸಮೋಸ ಇಡೀ ಊರಿನಲ್ಲೇ ಪ್ರಸಿದ್ಧವಾಗ್ಬೇಕು ಅಂತ, ಆ ಮೋಮೋಸ್ ಅವಳಿಗಿಂತ ಜಾಸ್ತಿ. ಆದ್ರೆ ನಾನ್ ನಿಮ್ಮಿಬ್ರಿಗೆ ಈ ಇಚ್ಛೆನ ಪೂರ್ತಿ ಮಾಡುವಂತ ಆಲೂಗಡ್ಡೆಯನ್ನ ಕೊಡೋಕ್ಕಾಗಲ್ಲ. ನಿಮ್ಮಿಬ್ರು ಒಳಗಡೆನೂ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ. ನಾನ್ ನಿಮ್ಮಿಬ್ರಿಗೆ ಈ ಆಲೂಗಡ್ಡೆ ಯಾವಾಗ ಕೊಡ್ತೀನಿ ಅಂದ್ರೆ, ನಿಮ್ಮ ಅಹಂಕಾರನ ಬಿಟ್ಟು, ನಿಮ್ಮ ನಿಮ್ಮ ದ್ವೇಷನ ಬಿಟ್ಟು ಒಟ್ಟಿಗೆ ಕೆಲಸ ಮಾಡೋ ನಿರ್ಧಾರ ತಗೊಂಡಾಗ.
ಅವರಿಬ್ರು ಒಬ್ರಿಗೊಬ್ರು ಯೋಚನೆ ಮಾಡಿ ಜೊತೆಗೆ ಕೆಲ್ಸ ಮಾಡೋದಕ್ಕೆ ನಿರ್ಧಾರ ಮಾಡ್ತಾರೆ. ಸಾಧು ಅವರಿಬ್ರಿಗೂ ಒಂದು ಆಲೂಗಡ್ಡೆನ ಎರಡು ಭಾಗ ಮಾಡಿ ಅವರಿಗೆ ಕೊಡ್ತಾರೆ.
ಈಗ ಅರ್ಧ ಆಲೂಗಡ್ಡೆ ನೀನ್ ತಿನ್ನು, ಇನ್ನೊಂದರ್ಧ ನೀನ್ ತಿನ್ನು. ಮತ್ತೆ ಒಂದೇ ಬಾರಿಗೆ ನಿಮ್ಮ ಇಚ್ಛೆನ ಹೇಳಿ. ನಾವಿಬ್ರು ಊರಲ್ಲಿ ಚೆನ್ನಾಗಿರೋ ಮತ್ತೆ ಪ್ರಸಿದ್ಧವಾಗಿರೋ ಸಮೋಸ ಮತ್ತೆ ಪಾನಿಪುರಿ ಮಾರ್ತೀವಿ.
ಆಲೂಗಡ್ಡೆಗೆ ತಮ್ಮ ಇಚ್ಛೆನ ಹೇಳ್ತಾ ಅವರಿಬ್ರು ವಾಪಸ್ ಅದೇ ಕಾಡಿಗೆ ಮತ್ತೆ ಬರ್ತಾರೆ. ಅವ್ರು ತಮ್ಮ ಅಂಗಡಿಗೆ ವಾಪಸ್ ಹೋಗ್ತಾರೆ. ಆಗ ಸಮೀರ್ ಮತ್ತೆ ಸುಯೋಗ್ ಅಂಗಡಿಗಳ ಮಧ್ಯದಲ್ಲಿ ಒಂದು ಆಲೂಗಡ್ಡೆಯ ಮರ ಕಾಣಿಸ್ಕೊಳ್ಳುತ್ತೆ.
ಈ ಆಲೂಗಡ್ಡೆ ಮರದಲ್ಲಿ ಹೇಗ್ ಬೆಳೆದಿದೆ? ನಮ್ಮ ನಿನ್ನೆಯ ಇಚ್ಛೆಯ ಫಲ ಈ ಆಲೂಗಡ್ಡೆ ಮರ. ನಡಿ, ಇದರಿಂದ ಆಲೂಗಡ್ಡೆ ಕೀಳು. ನಾನಿದ್ರಿಂದ ಸಮೋಸ ಮಾಡ್ತೀನಿ, ಮತ್ ನೀನಿದ್ರಿಂದ ಪಾನಿಪುರಿಯ ಖಾರ ಮತ್ತೆ ಸ್ವೀಟ್ ಪಾನಿ ಹಾಕ್ಬಿಟ್ಟು ಜನರಿಗೆ ಮಾರಕ್ಕೆ ಶುರು ಮಾಡು.
ಸಮೀರ್ ಆ ಮರದ ಆಲೂಗಡ್ಡೆಯಿಂದ ಸಮೋಸಾನ ತಯಾರಿ ಮಾಡ್ತಾನೆ ಮತ್ತೆ ಸುಯೋಗ್ ಪಾನಿಪುರಿ ತಯಾರಿ ಮಾಡ್ಕೊಳ್ತಾನೆ. ಎಲ್ಲ ತಯಾರಿ ಆದ್ಮೇಲೆ ಅವರಿಬ್ರು ಸಮೋಸ ಮತ್ತೆ ಪಾನಿಪುರಿ ವ್ಯಾಪಾರನ ಸ್ಟಾರ್ಟ್ ಮಾಡ್ತಾರೆ. ಇಬ್ರು ಸೇರಿ ಒಂದೇ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಾರೆ.
ಬನ್ನಿ ಬನ್ನಿ, ಸಮೋಸ ಪಾನಿಪುರಿ ತಿನ್ನಿ. ನಂಬಕ್ಕಾಗಿಲ್ಲ ಅಂದ್ರೆ ನೀವೇ ತಿಂದ್ಬಿಟ್ಟು ನೋಡಿ.
ಅದೇ ದಾರಿಯಲ್ಲಿ ಒಬ್ಳು ಹೆಂಗ್ಸು ಹೋಗ್ತಾ ಇದ್ಲು. ಸಮೋಸ ಪಾನಿಪುರಿನಾ? ಇದನ್ನ ನಾನ್ ಮೊದ್ಲೇ ಸರಿ ಕೇಳ್ತಾ ಇರೋದು. ನನಗೊಂದ್ ಪ್ಲೇಟ್ ಕೊಡಿ. ಸುಯೋಗ್ ಸಮೋಸಾನ ತಗೊಂಡು ಅದನ್ನ ಎರಡ್ ಭಾಗ ಮಾಡಿ ಸ್ವೀಟಿನ ಸಿರಪ್ ಮತ್ತೆ ಹುಳಿ ಹಾಕಿ ಆ ಹೆಂಗಸಿಗೆ ಸಮೋಸ ಮತ್ತೆ ಪಾನಿಪುರಿನ ಕೊಡ್ತಾನೆ. ಆ ಹೆಂಗ್ಸು ಸಮೋಸ ಪಾನಿಪುರಿನ ತಿಂದ ತಕ್ಷಣ ಅವಳ ಮುಖ ಅರಳುತ್ತೆ. ಅವಳು ಹೇಳ್ತಾಳೆ, ನಾನ್ ಇದಕ್ಕೂ ಮುಂಚೆ ನನ್ನ ಜೀವನದಲ್ಲಿ ಇಷ್ಟು ಟೇಸ್ಟಿಯಾಗಿರೋದು ಯಾವತ್ತೂ ತಿಂದಿರ್ಲಿಲ್ಲ. ಇದು ತುಂಬಾನೇ ಚೆನ್ನಾಗಿದೆ. ಅಣ್ಣ, ಇನ್ನೊಂದು ಪ್ಲೇಟ್ ಕೊಡಿ, ಮತ್ತೆ 10 ಪ್ಲೇಟ್ಗಳನ್ನ ಪಾರ್ಸಲ್ ಮಾಡಿ.
ಹಾ, ಈಗಲೇ ಕೊಡ್ತೀನಿ.
ನಿಧಾನವಾಗಿ ಆ ಊರಲ್ಲಿ ಸಮೀರ್ ಮತ್ತೆ ಸುಯೋಗ್ ಸಮೋಸ ಪಾನಿಪುರಿ ವಿಷಯ ಹರಿದಾಡೋಕೆ ಶುರು ಆಗುತ್ತೆ. ಮತ್ತೆ ಪೂರ್ತಿ ಊರಿಗೆ ಸಮೋಸ ಪಾನಿಪುರಿ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ. ಅದು ಶಿಮ್ರಾನ್ ಗಾರ್ಡ್ ಊರಲ್ಲಿ ಅಷ್ಟೇ ಅಲ್ಲ, ಬೇರೆ ಊರಲ್ಲೂ ಕೂಡ ತುಂಬಾನೇ ಫೇಮಸ್ ಆಗುತ್ತೆ. ಆದ್ರೆ ಅವರಿಬ್ರು ವ್ಯಾಪಾರ ಇನ್ನೊಬ್ಬರಿಗೆ ಕಷ್ಟ ಕೊಡ್ತಾ ಇತ್ತು. ಈ ಜನರಿಗೆ ಏನಾಯ್ತು? ನನ್ನ ಅಂಗಡಿಗೆ ಈಗೀಗ ಯಾರು ಬರ್ತಾನೇ ಇಲ್ಲ. ಯಾರಿಗೂ ಮೋಮೋಸ್ ಬೇಕಾಗೇ ಇಲ್ವಾ? ಎಲ್ರಿಗೂ ಆ ಸಮೋಸ ಪಾನಿಪುರಿನೇ ತಿನ್ಬೇಕಾ? ಈ ಸಮೋಸ ಪಾನಿಪುರಿ ತಿನ್ನೋಕೆ ಏನ್ ಚೆನ್ನಾಗಿರುತ್ತೆ? ಹೀಗೆ ಪೂನಂ ತನ್ನಿಂತಾನೇ ಮಾತಾಡ್ಕೋತಾ ಇದ್ಲು. ಆಗ ಅಲ್ಲಿ ಸೂರಜ್ ದಲಾಲ್ ಅನ್ನೋರು ಬರ್ತಾರೆ.
ಏನಾಯ್ತು ಪೂನಮ್ ಅವ್ರೆ, ಮೋಮೋಸು ಮಾರಾಟ ಆಗ್ತಾ ಇಲ್ವಾ? ಅದಕ್ಕೆ ಬೇಜಾರಲ್ಲಿ ಇರೋದಾ?
ನನಗ್ ಬೇಜಾರಾಗ್ಲಿಲ್ಲ ಅಂದ್ರೆ ಹೇಗ್ ಹೇಳಿ? ನಾನ್ ಸಿಟಿಗ್ ಹೋಗಿ ಮೋಮೋಸ್ ಹೇಗ್ ಮಾಡೋದು ಅಂತ ಕಲ್ತ್ಕೊಂಡ್ ಬಂದಿದ್ದೀನಿ. ಈಗ ನಾನೇ ಏನಾದ್ರೂ ಮಾಡ್ಬೇಕು, ಇಲ್ಲಾಂದ್ರೆ ನನ್ ಮೋಮೋಸ್ ವ್ಯಾಪಾರ ನಡೆಯೋದೇ ಇಲ್ಲ.
ನನಗ್ ಚೆನ್ನಾಗಿ ಗೊತ್ತು ಅವರಿಬ್ರು ಐಡಿಯಾ ಏನು ಅಂತ.
ಏನಿದೆ ನಿನಗ್ ಹೇಗ್ ಗೊತ್ತು? ನನಗ್ ಹೇಳು.
ಎಲ್ಲ ಹೇಳ್ತೀನಿ, ಸಮಾಧಾನ ಮಾಡ್ಕೊಳ್ಳಿ. ನಾನು ನಿಮಗೆ ಸಹಾಯ ಮಾಡ್ತೀನಿ, ಆದ್ರೆ ನನಗೆ ಕೇಳಿದಷ್ಟು ದುಡ್ಡು ನೀವು ಕೊಡ್ಬೇಕಾಗತ್ತೆ.
ಸರಿ ಆಯ್ತು. ಸೂರಜ್ ಪೂನಮ್ಗೆ ಆ ಆಲೂಗಡ್ಡೆ ಮರದ ಬಗ್ಗೆ ಹೇಳ್ತಾನೆ. ಮತ್ತೆ ಅದ್ರ ಜೊತೆಗೆ ಸಮೀರ್ ಮತ್ತೆ ಸುಯೋಗ್ ಅವ್ರ ಸಮೋಸ ಪಾನಿಪುರಿ ವ್ಯಾಪಾರನ ಹೇಗ್ ಹಾಳ್ ಮಾಡ್ಬೇಕು ಅಂತ ಐಡಿಯಾ ಮಾಡ್ತಾನೆ. ರಾತ್ರಿ ಆಗುತ್ತೆ. ಸಮೀರ್ ಮತ್ತೆ ಸುಯೋಗ್ ಅಂಗಡಿನ ಕ್ಲೋಸ್ ಮಾಡಿ ತಮ್ಮ ಮನೆಗೆ ಹೋಗ್ತಾರೆ. ಅವ್ರು ಹೋದ್ಮೇಲೆ ಅಲ್ಲಿ ಪೂನಂ ಮತ್ತೆ ಸೂರಜ್ ಆ ಮರದ ಹತ್ರ ಬರ್ತಾರೆ.
ನೋಡಿ, ನಾನು ಇದೇ ಮರದ ಬಗ್ಗೆ ಮಾತಾಡ್ತಾ ಇದ್ದೆ. ಇದೇ ಆ ಮರ. ಇದು ಇದ್ದಕ್ಕಿದ್ದಾಗೆ ಒಂದೇ ದಿನದಲ್ಲಿ ಹುಟ್ಕೊಂಡ್ಬಿಡ್ತು. ಇದೇ ಮರದಿಂದ ಆಲೂಗಡ್ಡೆ ತೆಗೆದ್ಬಿಟ್ಟು ಅವರು ಸಮೋಸ ಪಾನಿಪುರಿ ಮಾರ್ತಾ ಇದ್ದಾರೆ.
ನಾನ್ ಯಾವತ್ತೂ ಆಲೂಗಡ್ಡೆ ಕೊಡೋ ಮರ ಹೆಸರು ಕೇಳೇ ಇಲ್ಲ. ಇದು ಖಂಡಿತ ಜಾದೂ ಆಗಿರೋ ಆಲೂಗಡ್ಡೆ ಇರ್ಬೇಕು. ಇದನ್ನ ಇಲ್ಲೇ ಬೆಂಕಿ ಹಚ್ಚಿ ಹಾಳ್ ಮಾಡ್ಬಿಡ್ತೀನಿ. ನಾನು ನೋಡ್ತೀನಿ ಇವ್ರ್ ಸಮೋಸ ಪಾನಿಪುರಿನ ಹೇಗ್ ಮಾಡ್ತಾರೆ ಅಂತ. ಅವರಿಬ್ರು ಸೇರ್ಕೊಂಡು ಆ ಮರನ ಕಟ್ ಮಾಡ್ತಾ ಇರ್ತಾರೆ. ಅವರಿಬ್ರು ಸುಸ್ತಾಗ್ಬಿಡ್ತಾರೆ.
ಪೂನಮ್ ಅವರೇ, ನಾನು ಹೇಳ್ತಾ ಇದೀನಿ, ನಾಳೆ ಬಂದು ಪೂರ್ತಿ ಮರ ಕಡಿಯೋಣ. ಇನ್ನೇನು ಬೆಳಗ್ಗೆ ಆಗ್ತಾ ಇದೆ ಬೇರೆ. ಯಾರಾದ್ರೂ ನೋಡಿದ್ರೆ ತಗೊಳ್ಳೋ ಬದಲು ಕೊಡ್ಬೇಕಾಗತ್ ನಾವೇ.
ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ. ಬನ್ನಿ, ನಾವಿಲ್ಲಿಂದ ಹೊರಟೋಗೋಣ. ನಾವು ನಾಳೆ ಬಂದು ಈ ಕೆಲ್ಸನ ಮಾಡೋಣ. ಇಬ್ರೂ ಅಲ್ಲಿಂದ ಹೊರಟು ಹೋಗ್ತಾರೆ. ಮಾರನೇ ದಿನ ಬೆಳಿಗ್ಗೆ ಸೂರ್ಯ ಹುಡ್ತಾ ಇದ್ದಾಗೆ ಸಮೀರ್ ಮತ್ತೆ ಸುಯೋಗ್ ತಮ್ಮ ಅಂಗಡಿ ಹತ್ರ ಬರ್ತಾರೆ. ಅಲ್ಲಿ ಬಂದು ನೋಡಿದಾಗ ಆ ಮರ ಕಟ್ಟಾಗಿರೋ ಥರ ಕಾಣಿಸುತ್ತೆ. ಸೂರ್ಯನ ಕಿರಣಗಳು ಆ ಮರದ ಮೇಲೆ ಬಿದ್ದಾಗ ಆ ಮರ ಮತ್ತೆ ಸರಿ ಹೋಗುತ್ತೆ.
ನಾನ್ ನೋಡಿದ್ನ ನೀನು ನೋಡಿದ್ಯಾ? ಹಾ, ನಾನು ನೋಡ್ದೆ. ಈ ಮರ ಇದ್ದಕ್ಕಿದ್ದಾಗೆ ತನ್ನಿಂದ ತಾನೇ ಸರಿ ಹೋಗ್ಬಿಡ್ತು. ಆದ್ರೆ ಈ ಮರನ ಯಾರು ಕಡ್ದಿರ್ಬೋದು?
ಅವ್ರು ತಮ್ಮ ಅಂಗಡಿನ ಓಪನ್ ಮಾಡಿ ಸಮೋಸ ಪಾನಿಪುರಿ ವ್ಯಾಪಾರನ ಮಾಡ್ತಾ ಇರ್ತಾರೆ. ಆ ದಿನ ಕಳೆದು ಹೋಗಿ ರಾತ್ರಿ ಆಗುತ್ತೆ. ಸಮೀರ್ ಮತ್ತೆ ಸುಯೋಗ್ ಅಂಗಡಿನ ಕ್ಲೋಸ್ ಮಾಡ್ಕೊಂಡು ಅವ್ರ ಮನೆಗೆ ಹೋಗ್ತಾರೆ. ರಾತ್ರಿಯ ಕತ್ಲಲ್ಲಿ ಪೂನಂ ಮತ್ತೆ ಸೂರಜ್ ಮತ್ತೆ ಆ ಮರದ ಹತ್ರ ಬಂದು ನಿಂತ್ಕೊಳ್ತಾರೆ. ಅಯ್ಯೋ, ನಾವ್ ಈ ಮರನ ಸ್ವಲ್ಪ ಕಟ್ ಮಾಡಿದ್ದೀವಿ ಅಲ್ವಾ? ಇದು ಹೇಗ್ ಸರಿ ಹೋಯ್ತು? ನಾವು ಮತ್ತೆ ಇದನ್ನ ಕಟ್ ಮಾಡ್ಬೇಕಾ?
ನೀವು ಚಿಂತೆ ಮಾಡಬೇಡಿ ಪೂನಮ್ ಅವರೇ, ನನ್ನ ಹತ್ರ ಇನ್ನೊಂದು ಪ್ಲಾನ್ ಕೂಡ ಇದೆ. ನಾವ್ ಈ ಮರಕ್ಕೆ ಬೆಂಕಿ ಹಾಕೋಣ. ಟಮಟೇನು ಇರಲ್ಲ, ಬಾರ್ಸೋರು ಇರಲ್ಲ.
ಸೂರಜ್ ಮತ್ತೆ ಪೂನಂ ಒಂದು ಮರದ ತುಂಡಿಗೆ ಬೆಂಕಿ ಹಚ್ತಾರೆ. ಸೂರಜ್ ಆ ಮರಕ್ಕೆ ಬೆಂಕಿ ಹಚ್ಚೋ ಅಷ್ಟ್ರಲ್ಲೇ ಆಗ ಆ ಮರದ ಬೇರುಗಳು ಸೂರಜ್ ಮತ್ತೆ ಪೂನಮನ್ನ ತನ್ ಒಳಗಡೆ ಎಳ್ಕೊಂಡ್ಬಿಡುತ್ತೆ. ಮಾರನೇ ದಿನ ಬೆಳಿಗ್ಗೆ ಸಮೀರ್ ಮತ್ತೆ ಸುಯೋಗ್ ಅಂಗಡಿ ಹತ್ರ ಬರ್ತಾರೆ. ಅವ್ರು ಬಂದ್ ನೋಡ್ದಾಗ ಅಲ್ಲಿ 3 ಆಲೂಗಡ್ಡೆ ಮರಗಳು ಹುಟ್ಟಿರುತ್ತೆ.
ಅದ್ಭುತವಾಗಿದೆ. ಇಲ್ಲಿ ತನಕ ಒಂದು ಮರ ಇತ್ತು, ಈಗ ಮೂರ್ ಮರ ಇದೆ. <laughs>
Koo Koo TV.